ಡಿ ಎಂ ವಿಚಾರ ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಸರ್ ಅವರು ವಿಶೇಷವಾಗಿ ಮೈನಾರಿಟಿ ಮುಸ್ಲಿಮ್ ಒಂದು ಲಿಂಗಾಯತ್ ಒಂದು ದಲಿತ ಒಂದು ಇದ್ರೆ ಕೊಡಬೇಕು ಕಾಂಗ್ರೆಸ್ನ ಯಾವ ನಾಯಕರ ಮಠದಲ್ಲ ವಾದನ ಚರ್ಚೆ ಯಾಕೆ ಅವ್ರು ಪದೇ ಪದೇ ಪ್ರಸ್ತಾಪಿಸ್ತಾ ಇದ್ದಾರೆ ಡಿ ಸಿಎಂ ಹುದ್ದೆ ವಿಚಾರ ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ ಪಕ್ಷ ತೀರ್ಮಾನ ಮಾಡಿ ಇನ್ನೂ ಐದು ಜನ ಮಾಡಿದ್ರೆ ಒಳ್ಳೇದು ಡಿಕೆ ಶಿವಕುಮಾರ್ ಅವರು ದೆಹಲಿಯಲ್ಲಿ ನನಗೆ ಮಾಹಿತಿ ಇಲ್ಲ ಡಿಕೆ ಶಿವಕುಮಾರ್ ಅವರ ವಿಚಾರ ಅಲ್ಲ ಇಲ್ಲಿ ಎಂಟು ಬಾರಿ ಗೆದ್ದಂತ ರಾಮಿಂಗ್ ರೆಡ್ಡಿ ಅವರಿದ್ದಾರೆ ಎಂಟು ವರ್ಷಗಳ ಸುದೀರ್ಘ ಪಕ್ಷಾಧ್ಯಕ್ಷರಾದಂತ ಪರಮೇಶ್ವರ್ ಅವರಿದ್ದಾರೆ ಕಾರ್ಯಾಧ್ಯಕ್ಷರಾದಂತ ಸತೀಶ್ ಜಾರಕಿಹೊಳಿ ಇದ್ದಾರೆ ಮತ್ತೊಬ್ಬ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದಂತ ಈಶ್ವರ್ ಖಂಡ್ರೆ ಅವರಿದ್ದಾರೆ ಪ್ರಚಾರ ಸಮಿತಿ ಅಧ್ಯಕ್ಷರಾದಂತ ಆಗಿದ್ದಂತ ಎ ಬಿ ಪಾಟೀಲ್ ಅವರು ಇದಾರೆ ಸೊ ಮೈನಾರಿಟಿನಲ್ಲಿ ಪ್ರಬಲ ನಾಯಕರಾದಂತಹ ಜಮೀರ್ ಅಹಮದ್ ಇದ್ದಾರೆ ಸೊ ಇನ್ನೂ ಯಾರು ಇದ್ರು ಒಕ್ಲಿಗ ಸಮುದಾಯದಲ್ಲಿ ಹಿರಿಯ ನಾಯಕರಾಗಿ ಕುಮಾರಸ್ವಾಮಿ ಇವರು ನಮ್ಮ ಕೃಷ್ಣಭೈರೇಗೌಡಿದ್ದಾರೆ ಆ ಮಂಡ್ಯದಿಂದ ಚೆಲ್ಲೂರಾಯ್ ಸ್ವಾಮಿ ಅವರು ಸೊ ಎಲ್ರಿಗೂ ಮಾಡ್ಬೋದು ಎಂತ ಅಂದ್ರೆ ದಿನೇಶ್ ಗುಂಡೂರಾವ್ ಅವರು ಪಕ್ಷದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂತವ್ರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥವ್ರು ಅವರು ಎಂಟು ಬಾರಿ ಬಾರಿಗಿದ್ದಿರ್ತಕ್ಕಂತ ದೇಶಪಾಂಡೆ ಸಾಹೇಬ್ ಇದ್ದಾರೆ ಅವರು ನೋಡ್ಬೋದು ಇವ್ರಲ್ಲರೂ ಮಾಡ್ಬೋದು ಅಲ್ಲ ಎಲ್ಲಾ ಸಮುದಾಯಕ್ಕೂ ಕೊಡ್ಬೇಕು ನ್ಯಾಯ ಸಾಮಾಜಿಕ ನ್ಯಾಯ ಮತ್ತು ಪಕ್ಷ ಬಲವರ್ಧನೆ ನನಗ್ ಗೊತ್ತಿಲ್ಲ ಈ ಎಲ್ಲಾ ಸಮುದಾಯದವರು ಅರ್ಹತೆ ಇದೆ ಅದನ್ನ ಪಕ್ಷದ ವರಿಷ್ಠರು ನನಗೆ ಅದ್ರ ಬಗ್ಗೆ ಈಗ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಆಮೇಲೆ ಲೆಫ್ಟ್ ಅಲ್ಲಿ ನಮ್ಮ ಕೆ ಎಚ್ ಹಿರಿಯ ನಾಯಕ ಈಗ Ah, sí. i'm